Update alert Kannada.
Gruhalakshmi ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬರ್ತಾ ಇದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಏನಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ನಾಳೆ ಬೆಳಗ್ಗೆ 10:30ಕ್ಕೆ ಜಮೆ ಆಗುತ್ತೆ. ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಇನ್ನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿಲ್ಲ ಅಂತಂದ್ರೆ ನಿಮಗೆ ಯಾವತ್ತೂ ಕೂಡ ಬರೋದಿಲ್ಲ. ಓಕೆ ವೀಕ್ಷಕರೇ, ಬನ್ನಿ, ಈ ಒಂದು ವಿಡಿಯೋ ನಿಮಗೆ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಇಷ್ಟು ದಿನ ಬಂದೇ ಇಲ್ಲಲ್ವಾ, ಇನ್ಮೇಲೆನೂ ಕೂಡ ಬರೋದಿಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ವೀಕ್ಷಕರೇ, ವಿಡಿಯೋನ ಅರ್ಧಂಬರ್ಧ ನೋಡಬೇಡಿ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೀವು ಲೈಕ್, ಶೇರ್, Subscribe ಮಾಡದೆ ಇದ್ರೂ ಕೂಡ ಪರವಾಗಿಲ್ಲ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕೆ ಬಹಳಷ್ಟು ಜನ ಫಲಾನುಭವಿಗಳು ಕಾಯ್ತಾ ಇದ್ರು, ಹಣ ಇವತ್ತು ಬರುತ್ತೆ, ಹಣ ನಾಳೆ ಬರುತ್ತೆ ಅಂತ. ಕಳೆದ ಒಂದು ವಾರದಿಂದಲೂ ಕೂಡ ನಾವು ರೆಗ್ಯುಲರ್ ಆಗಿ ವಿಡಿಯೋನ ಮಾಡ್ತಾ ಇದ್ದೇವೆ. ಅದೇ ರೀತಿಯ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಒಂದು ವಾರದಿಂದಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಹಾಗೂ 22ನೇ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ಮತ್ತು ಯಾವ ಯಾವ ಒಂದು ಜಿಲ್ಲೆಗಳಿಗೆ ಇದು ನಾಳೆ ಜಮೆ ಆಗ್ತಾ ಇದೆ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಕೊನೆವರೆಗೂ ಕೂಡ ನೋಡಿ. ನೋಡಿ, ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ Subscribe ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ Subscribe ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ Subscribe ಆಗಿ. ಅದೇ ರೀತಿ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವನ್ನ ಪಡಿತಾ ಇದ್ದಂತಹ ಎಲ್ಲಾ ಫಲಾನುಭವಿಗಳಿಗೆ ಈಗ ತಾನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ನೀವು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಯಾವುದೇ ರೀತಿ ಅಡೆತಡೆ ಇಲ್ಲದೇನೆ ಪಡೆದುಕೊಂಡ್ರಿ. ಆದ್ರೆ ಈ 21ನೇ ಕಂತಿನ ಹಣಕ್ಕೆ ಸ್ವಲ್ಪ ಚೇಂಜಸ್ ಆಗಿದೆ ವೀಕ್ಷಕರೇ. ಸೊ ಈ ಒಂದು ವಿಡಿಯೋನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೋಡಿ, ನಾನು ಕೊನೆವರೆಗೂ ನೋಡಿ ಅಂತ ಹೇಳೋದ್ರಿಂದ ನಿಮಗೆ ಡಿಸ್ಟರ್ಬ್ ಆಗಬಹುದು, ಆದ್ರೆ ನಾನು ಕೊನೆವರೆಗೂ ನೋಡಿ ಅಂತ ಹೇಳೋದ್ರಿಂದ ನೀವು ಕೊನೆವರೆಗೂ ನೋಡ್ತೀರಾ ಅಂತ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಎಲ್ಲಾ ಇನ್ಫಾರ್ಮೇಶನ್ ನಿಮಗೂ ಕೂಡ ಕರೆಕ್ಟ್ ಆಗಿ ಗೊತ್ತಾಗುತ್ತೆ, ಇಲ್ಲ ಅಂತಂದ್ರೆ ಅರ್ಧಂಬರ್ಧ ತಿಳಿಯುತ್ತೆ ಮತ್ತು ವಿಡಿಯೋ ಅರ್ಥ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ಸ್ವಲ್ಪ ತಾಳ್ಮೆಯಿಂದ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹೆಚ್ಚುವರಿಯಾಗಿ ಏನು ಈ ಗೃಹಲಕ್ಷ್ಮಿ ಯೋಜನೆಯ ₹2000 ಹಣ ಅಷ್ಟೇ ಇತ್ತಲ್ವಾ, ಅದು ₹4000 ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಅದು 21 ಮತ್ತು 22ನೇ ಕಂತಿನ ಹಣ ಆಗಿರುತ್ತೆ ವೀಕ್ಷಕರೇ. ಇವೆರಡೂ ಕಂತುಗಳ ಹಣನೂ ಸೇರಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ಜಮೆ ಆಗುತ್ತೆ. ನೋಡಿ, ಹೆಚ್ಚುವರಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಎರಡು ಕಂತುಗಳು ಸೇರಿ ಈ 21, 22 ಈ ಎರಡು ಕಂತುಗಳ ಹಣ ಸೇರಿ ಈ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ನಾಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ನಾಳೆ ಸುಮಾರು 10:30 ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ ವೀಕ್ಷಕರೇ. ಬನ್ನಿ, ಅದೇನದು ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಇದುವರೆಗೂ ಕೂಡ ಕೇಳ್ತಾ ಇದ್ರು ಹಣ ಬಂದಿಲ್ಲ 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 ಅಂತ. ಕೊನೆಗೂ ಕೂಡ ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಬಂದಿದೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಹಾಗೂ 22ನೇ ಕಂತಿನ ಹಣ ಟೋಟಲ್ ಆಗಿ ₹4000 ಹಣ ನಾಳೆ ಬೆಳಿಗ್ಗೆ ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಆಲ್ರೆಡಿ ಇವತ್ತು ನಿನ್ನೆನೂ ಕೂಡ ಬಂತು, ಮೊನ್ನೆನೂ ಕೂಡ ಬಂದಿರುವಂತದ್ದು, ಕಳೆದ ಒಂದು ವಾರದಿಂದಲೂ ಕೂಡ ಹಣ ಬರ್ತಾ ಇದೆ ವೀಕ್ಷಕರೇ. ನೀವು ಎಷ್ಟೋ ಜನರು ಇದನ್ನು ನಂಬದೇ ಇರಬಹುದು ವೀಕ್ಷಕರೇ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ, ನಾಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೀವು ಈ ಒಂದು ಮಿಸ್ಟೇಕ್ ಅನ್ನ ಮಾಡಿದ್ದೀರಿ ಅಂತಂದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರೋದಿಲ್ಲ ಅಂತ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಬನ್ನಿ, ಯಾವ ಒಂದು ಮಹಿಳೆಯರಿಗೆ ಹಣ ಬರೋದಿಲ್ಲ ಅಂತ ನೋಡೋದಾದ್ರೆ ವೀಕ್ಷಕರೇ ನೋಡಿ, ಯಾರು ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಕೆಲವು ಕಂತುಗಳ ಹಣವನ್ನ ಮಾತ್ರ ಪಡೆದುಕೊಂಡಿದ್ದೀರೋ ಮತ್ತು ಇನ್ನೂ ಕೆಲವು ಹಣವನ್ನ ಪಡೆದುಕೊಂಡದೇ ಇರೋರು ಈ ಒಂದು 21ನೇ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರೋದಿಲ್ಲ. ಯಾಕಂತಂದ್ರೆ ನಿಮಗೆ ಫಸ್ಟ್ ಪೆಂಡಿಂಗ್ ಹಣ ಅನ್ನೋದು ಬರಬೇಕು. ನೀವು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣದಲ್ಲಿ ಯಾವುದಾದ್ರೂ ಕೆಲವೊಂದಿಷ್ಟು ಕಂತುಗಳನ್ನ ಮಿಸ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಅಲ್ಲೇ ನೀವು ತಿಳ್ಕೊಂಡ್ಬಿಡಿ ನಿಮ್ದು ಏನೋ ಒಂದು ಸಮಸ್ಯೆ ಆಗಿದೆ, ಆ ಒಂದು ಕಾರಣದಿಂದ ಗೃಹಲಕ್ಷ್ಮಿ ಯೋಜನೆಯ ನಿಂತಿದೆ ಅಂತ. ಇದು ಮೊದಲನೆಯ ಒಂದು ಅಪ್ಡೇಟು. ಎರಡನೆಯ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡಿ, ನೀವೇನಾದ್ರೂ ಇದುವರೆಗೂ ಕೂಡ ಸರ್ಕಾರದಿಂದ ಪ್ರತಿ ತಿಂಗಳನ್ನು ಕೂಡ ಪಡಿತಾ ಇದ್ದಂತಹ ಒಂದು ಕಂತಲ್ಲಿ ನಿಮ್ಗೆ ಏನ್ ಬಿಡುಗರು, ನಾವೇನ್ ಮಾಡಿದ್ರೇನು ಬಿಟ್ರೇನು, ಈ ತಿಂಗಳಂತೂ ನಮ್ಗೆ ಯಾವ ರೀತಿ ಬರಬೇಕಾಗಿತ್ತು ಅದೇ ರೀತಿನೇ ಬರುತ್ತೆ ಅಂತ ಅನ್ನೋರಿಗೆ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡಿ. ಯಾಕಂತಂದ್ರೆ ನಿಮ್ಮ ಬಳಿ ಫೋನ್ ಪೇ, ಗೂಗಲ್ ಪೇ, ಇಲ್ಲಿ ಅಮೆಝಾನ್ ಪೇ ಮತ್ತು ಪೇಟಿಎಂ ಇನ್ನಿತರೆ ಹಲವಾರು UPI application ಇರ್ತಾವಲ್ಲ, ನೀವೇನ್ ಮಾಡ್ಬಿಡ್ತೀರಾ ಅಂತಂದ್ರೆ ಎಷ್ಟೋ ಜನರದ್ದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಇರೋದಿಲ್ಲ, ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಹಣವನ್ನ ಇಟ್ಟಿರೋದಿಲ್ಲ ವೀಕ್ಷಕರೇ. ನೀವು ಈ ಒಂದು ಕಾರಣಕ್ಕೋಸ್ಕರ ನಿಮ್ಮ ಒಂದು ಅಕೌಂಟು ಚಾಲ್ತಿಯಲ್ಲಿ ಇರೋದಿಲ್ಲ, ಆಕ್ಟಿವ್ ಆಗಿ ಇರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಮಿನಿಮಮ್ ಹಣ ಅಂತ ಇಡಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಈ 21 ಮತ್ತು 22ನೇ ಕಂತಿನ ಹಣ ಬರುತ್ತೆ. ಯಾವ ಒಂದು ಮಹಿಳೆಯರ ಅಕೌಂಟ್ ಚಾಲ್ತಿ ಇಲ್ವೋ ಅವರಿಗೆ ಹಣ ಬರೋದಿಲ್ಲ ವೀಕ್ಷಕರೇ. ಹೌದು, ನಿಮಗೆ 100% ಹಣ ಬರೋದಿಲ್ಲ. ನಾನು ನಿಮಗೆ ಇದನ್ನ ಶ್ಯೂರಿಟಿ ಕೊಡ್ತೇನೆ. ದಯವಿಟ್ಟು ಅದರಲ್ಲಿ ಎಷ್ಟಾದ್ರೂ ಹಣ ಇಡಿ. ಮಿನಿಮಮ್ ಕೆಲವೊಂದು ಅಕೌಂಟ್ ನಲ್ಲಿ 2000 ರೂಪಾಯಿ ಇದೆ, ಕೆಲವೊಂದು ಅಕೌಂಟ್ ನಲ್ಲಿ ಜೀರೋ ಬ್ಯಾಲೆನ್ಸ್ ಇರುತ್ತೆ, ಕೆಲವೊಂದು ಅಕೌಂಟ್ ಅಂತಂದ್ರೆ ಬ್ಯಾಂಕ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವುದು ನಿಮ್ದು ಅಕೌಂಟ್ ಅಂತ ನೋಡಿಸಿ. ಕೆಲವರಿಗೆ ಯಾವುದೇ ರೀತಿ ಅವರ ಬ್ಯಾಂಕ್ ಖಾತೆಗಳಿಗೆ ಜೀರೋ ಬ್ಯಾಲೆನ್ಸ್ ಇದ್ರೂ ಕೂಡ ಹಣ ಬರುತ್ತೆ. ಹಾಗಾಗಿ ವೀಕ್ಷಕರೇ, ಇದು ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಈಗಲೇ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಯಾವ ಒಂದು ಮಹಿಳೆಯರು ತಮ್ಮ ಒಂದು ಬ್ಯಾಂಕ್ ನಲ್ಲಿ NPCI ಮತ್ತು eKYC ಅನ್ನ ಮಾಡಿಸಿಲ್ವೋ ಅಂತಹ ಮಹಿಳೆಯರಿಗೂ ಕೂಡ ಈ ಬಾರಿ ಹಣ ಬರೋದಿಲ್ಲ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಡಲಾಗಿದೆ ವೀಕ್ಷಕರೇ. ನಾಳೆ ಬರುವಂತಹ ಜಿಲ್ಲೆಗಳ ಲಿಸ್ಟ್ ಅನ್ನು ಕೂಡ ತಿಳಿಸ್ತಾನೆ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಹಾಕ್ಬಿಟ್ರು ನೋಡಿ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ 1ರಿಂದ 40,000 ರೂಪಾಯಿ ಹಣ ಬಂದಿದೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆಯಿಂದ ಮಾತ್ರ ವೀಕ್ಷಕರೇ. ನೋಡಿ, ಇವಾಗ ನೀವು ಹೇಳ್ಬೋದು ಏನ್ ಗೃಹಲಕ್ಷ್ಮಿ ಏನ್ ಕಾಂಗ್ರೆಸ್ನವನ ಅಂತ. ಇಲ್ಲ ವೀಕ್ಷಕರೇ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಾವು ರಿಸರ್ಚ್ ಮಾಡಿದಂತಹ ಮಾಹಿತಿ ಪ್ರಕಾರ ಇದುವರೆಗೂ ಕೂಡ ಯಾವ ಒಂದು ಯೋಜನೆಯಿಂದನೂ ಕೂಡ ನಿಮ್ಗೆ 40,000 ರೂಪಾಯಿ ಹಣ ಬಂದಿಲ್ಲ. ಅದು ಕೇವಲ 1.5 ಅಥವಾ 2 ವರ್ಷದ ಒಳಗಾಗಿ ಇಷ್ಟೊಂದು ಹಣ ಯಾವ ಒಂದು ಸರ್ಕಾರನೂ ಕೂಡ ಕೊಟ್ಟಿಲ್ಲ. ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇರೋದು ವೀಕ್ಷಕರೇ. ನೋಡಿ, ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟೋ ಜನರಿಗೆ ಹೆಲ್ಪ್ ಆಗಿದೆ, ತುಂಬಾ ಜನ ಮಹಿಳೆಯರಿಗೆ ಸಹಾಯ ಆಗಿದೆ, ಎಷ್ಟೋ ಜನರು ತಮ್ಮ ಮೆಡಿಸಿನ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನರು ತಮ್ಮ ದಿನನಿತ್ಯದ ಖರ್ಚಿಗೆ ಯೂಸ್ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನರಿಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಇದು ಸಹಾಯ ಆಗಿದೆ ಅಂತ ಹೇಳ್ಬೋದು.
ಅಷ್ಟೇ ಅಲ್ಲ ವೀಕ್ಷಕರೇ, ಇಲ್ಲಿ ನಿಮಗೆ ಇನ್ನೊಂದು ಮತ್ತೊಂದು ಭರ್ಜರಿ ಅಪ್ಡೇಟ್ ಬಂದಿದೆ. ಏನಂತಂದ್ರೆ ನಿಮಗೆ 5 ಲಕ್ಷದವರೆಗೂ ಕೂಡ ಇಲ್ಲಿ ಯಾವುದೇ ಶ್ಯೂರಿಟಿ ಇಲ್ಲದೆ ನಿಮಗೆ ಸಾಲ ಸೌಲಭ್ಯವನ್ನ ಸರ್ಕಾರದಿಂದ ನಿಮ್ಗೆ ಇಲ್ಲಿ ನೀಡಲಾಗಿದೆ. ಏನಂತಂದ್ರೆ ನೀವು ಏನು 50,000 ರೂಪಾಯಿ, ಇವಾಗ 50,000 ರೂಪಾಯಿ ಬೇಡ ಬಿಡಿ, ಅಟ್ಲೀಸ್ಟ್ 10,000 ರೂಪಾಯಿ ಸಾಲ ವಾಪಸ್ ಕಟ್ತೇವೆ ಅಂತ ಹೋಗಿ ಕೇಳಿದ್ರು ಕೂಡ ಯಾರು ಕೊಡೋದಿಲ್ಲ. ಅಂಥದ್ರಲ್ಲಿ 10ಅಲ್ಲ, 20ಅಲ್ಲ, 50ಅಲ್ಲ, ನಿಮ್ಗೆ ಬರೋಬ್ಬರಿ 5 ಲಕ್ಷದವರೆಗೆ ಸಾಲ ಸೌಲಭ್ಯವಿದೆ. ಇದಕ್ಕೆ ಯಾವುದೇ ರೀತಿ ಬಡ್ಡಿ ಇಲ್ಲ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇಷ್ಟು ದಿನ ಅಂತ ಇವ್ರು ಕೊಟ್ಟಿರ್ತಾರೆ, ಅಷ್ಟು ದಿನದ ಒಳಗಾಗಿ ನೀವು ಪೇ ಮಾಡಿದ್ರೆ ಅಂತಂದ್ರೆ ಯಾವುದೇ ರೀತಿ ನಿಮಗೆ ಬಡ್ಡಿ ಇರೋದಿಲ್ಲ ವೀಕ್ಷಕರೇ. ಆಮೇಲೆ ಇರುತ್ತೆ ಅಂತಂದ್ರೆ ತುಂಬಾ ಇರೋದಿಲ್ಲ. ಏನೇನು ಇವಾಗ ನೀವು ನಾರ್ಮಲ್ ಆಗಿ ಎಲ್ಲಿ ಬಡ್ಡಿ ಇರುತ್ತಲ್ಲ ಅದಕ್ಕಿಂತ 0.25% ಕೇವಲ ಇರುತ್ತೆ. ನೀವು ಇದನ್ನ ತಗೊಳ್ಬಹುದು. ಅಲ್ಲೇ ಇಲ್ಲೇ ಫೈನಾನ್ಸ್ ನಲ್ಲಿ ಸಾಲ ಮಾಡಿ ತುಂಬಾ ಒಂದು ಬಡ್ಡಿಯನ್ನ ತಗೊಳ್ಳೋಕ್ಕಿಂತ ಮೊದಲು ನೀವು ಇದನ್ನ ತಗೊಳ್ಬಹುದು ವೀಕ್ಷಕರೇ. ಇದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡಿ ಅಂತಂದ್ರೆ ಖಂಡಿತ ನಾನು ವಿಡಿಯೋ ಮಾಡ್ತೇನೆ. ನೋಡಿ, ನಾಳೆ ಯಾವ ಯಾವ ಒಂದು ಜಿಲ್ಲೆಗಳಿಗೆ ಈ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಬರುತ್ತೆ ಅಂತ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ. ಇನ್ನೊಂದೇನು ಗುಡ್ ನ್ಯೂಸ್ ಅಪ್ಪ ಅಂತಂದ್ರೆ ಇದು ಕೇವಲ ಮಹಿಳೆಯರಿಗೆ ಮಾತ್ರ ಕೊಡಲಾಗುತ್ತೆ, ಎಲ್ಲ ಮಹಿಳೆಯರಿಗೆಲ್ಲ. ಯಾವ ಒಂದು ಮಹಿಳೆಯರು ಗೃಹಲಕ್ಷ್ಮಿಯರು ಇರ್ತಾರೆ ಅಂತಂದ್ರೆ ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇರ್ತಾರೆ, ಅವರಿಗೆ ಮಾತ್ರ ಇದು ನಿಮ್ಗೆ ಸಿಗುತ್ತೆ ವೀಕ್ಷಕರೇ. ಬೇರೆಯವರಿಗೆ ಯಾರಿಗೂ ಕೂಡ ಕೊಡೋದಿಲ್ಲ. ನಿಮ್ದೇನಾದ್ರೂ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೂಡ ನೀವು ಪಡಿತಾ ಇದ್ದೀರಾ ಅಂತಂದ್ರೆ ಮಾತ್ರ ಈ ಒಂದು ಸಾಲವನ್ನ ನಿಮಗೆ ಸರ್ಕಾರದಿಂದ ಕೊಡಲಾಗುತ್ತೆ. ಮತ್ತೆ ನೋಡಿ, ಇವಾಗ ನಾಳೆ ಹಣ ಬರುವಂತಹ ಜಿಲ್ಲೆಗಳ ಲಿಸ್ಟ್ ಅನ್ನ ನೋಡೋದಾದ್ರೆ ವೀಕ್ಷಕರೇ, ನಾಳೆ ಬೆಳಗ್ಗೆ ಸುಮಾರು 10:30ರ ಮೇಲ್ಪಟ್ಟು ಈ ಒಂದು ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಬರಲಿದೆ. ಮೊದಲನೆಯದಾಗಿ ಮಂಡ್ಯ ಜಿಲ್ಲೆಯ ಫಲಾನುಭವಿಗಳಿಗೆ ಬರ್ತಾ ಇರುವಂತದ್ದು, ಮತ್ತು ಎರಡನೆಯದಾಗಿ ದಾವಣಗೆರೆ ಜಿಲ್ಲೆಯ ಫಲಾನುಭವಿಗಳಿಗೆ ಬರ್ತಾ ಇರುವಂತದ್ದು, ಮತ್ತು ಮೂರನೆಯದಾಗಿ ಮೈಸೂರು ಜಿಲ್ಲೆಯ ಫಲಾನುಭವಿಗಳಿಗೆ ಬರ್ತಾ ಇರುವಂತದ್ದು, ಹಾಗೂ ನಾಲ್ಕನೆಯದಾಗಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ವರ್ಗಾವಣೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುವಂತದ್ದು, ಮತ್ತು ಚಾಮರಾಜನಗರ ಜಿಲ್ಲೆಯ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಬರುತ್ತೆ ಅಂತ ಹೇಳ್ಬೋದು, ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಫಲಾನುಭವಿಗಳು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಫಲಾನುಭವಿಗಳು ಮತ್ತು ಹಾಸನ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರ್ತಾ ಇರುವಂತದ್ದು. ಹಾಗೆ ಬಳ್ಳಾರಿ ಜಿಲ್ಲೆಯ ಪ್ರತಿಯೊಬ್ಬರಿಗೂ ಕೂಡ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಗೆಲ್ಲರಿಗೂ ಕೂಡ ಬರ್ತಾ ಇರುವಂತದ್ದು. ಹಾಗೆ ಬಳ್ಳಾರಿ ಆಯ್ತು, ಮತ್ತೆ ವಿಜಯನಗರ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ವೀಕ್ಷಕರೇ. ಇದಷ್ಟೇ ಅಲ್ಲದೆ ತುಮಕೂರು ಜಿಲ್ಲೆಗೂ ಕೂಡ ನಾಳೆ ಬೆಳಗ್ಗೆ 10:30ರ ಮೇಲ್ಪಟ್ಟು ಜಮೆ ಆಗುತ್ತೆ, ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ ನಾಳೆ ಬೆಳಗ್ಗೆ 10:30ರ ಮೇಲ್ಪಟ್ಟು ಜಮೆ ಆಗುತ್ತೆ, ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು, ಹಾಗೂ ಕೋಲಾರ ಜಿಲ್ಲೆಗೂ ಕೂಡ ನಾಳೆ ಬರ್ತಾ ಇರುವಂತದ್ದು, ಮತ್ತು ರಾಯಚೂರು ಜಿಲ್ಲೆಗೂ ಕೂಡ ವೀಕ್ಷಕರೇ ನಾಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಾ ಇರುವಂತದ್ದು, ಹಾಗೂ ರಾಮನಗರ ಜಿಲ್ಲೆಗೂ ಕೂಡ ವೀಕ್ಷಕರೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಾ ಇದೆ. ಇದಷ್ಟೇ ಅಲ್ಲದೆ ಬೀದರ್ ಜಿಲ್ಲೆಗೂ ಕೂಡ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಸುಮಾರು 4,000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ವೀಕ್ಷಕರೇ ನೋಡಿ, ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೇವೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೋಡಿ, ತುಂಬಾ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟೇ ತಿಳಿಸಿದ್ದೇನೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸಿರುವಂತಹ ಏಕೈಕ ವಿಡಿಯೋ ಅಂದ್ರೆ ಇದು ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೆ ಹಣ ಬಂದಿರಬಹುದು, ಒಂದ್ಸರಿ ಕೇಳಿ ನೋಡಿ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಡೌಟ್ ಇದ್ರೆ ಕಾಮೆಂಟ್ ಮಾಡಿ. Thank you so much for your watching.
ನಿಮ್ಮ ಸಮಯಕ್ಕೆ ಸಂಪೂರ್ಣ ಮೌಲ್ಯ. Update alert Kannada.
ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬರ್ತಾ ಇದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಏನಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ನಾಳೆ ಬೆಳಗ್ಗೆ 10:30ಕ್ಕೆ ಜಮೆ ಆಗುತ್ತೆ. ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಇನ್ನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿಲ್ಲ ಅಂತಂದ್ರೆ ನಿಮಗೆ ಯಾವತ್ತೂ ಕೂಡ ಬರೋದಿಲ್ಲ. ಓಕೆ ವೀಕ್ಷಕರೇ, ಬನ್ನಿ, ಈ ಒಂದು ವಿಡಿಯೋ ನಿಮಗೆ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಇಷ್ಟು ದಿನ ಬಂದೇ ಇಲ್ಲಲ್ವಾ, ಇನ್ಮೇಲೆನೂ ಕೂಡ ಬರೋದಿಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ವೀಕ್ಷಕರೇ, ವಿಡಿಯೋನ ಅರ್ಧಂಬರ್ಧ ನೋಡಬೇಡಿ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೀವು ಲೈಕ್, ಶೇರ್, Subscribe ಮಾಡದೆ ಇದ್ರೂ ಕೂಡ ಪರವಾಗಿಲ್ಲ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕೆ ಬಹಳಷ್ಟು ಜನ ಫಲಾನುಭವಿಗಳು ಕಾಯ್ತಾ ಇದ್ರು, ಹಣ ಇವತ್ತು ಬರುತ್ತೆ, ಹಣ ನಾಳೆ ಬರುತ್ತೆ ಅಂತ. ಕಳೆದ ಒಂದು ವಾರದಿಂದಲೂ ಕೂಡ ನಾವು ರೆಗ್ಯುಲರ್ ಆಗಿ ವಿಡಿಯೋನ ಮಾಡ್ತಾ ಇದ್ದೇವೆ. ಅದೇ ರೀತಿನೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಒಂದು ವಾರದಿಂದಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಹಾಗೂ 22ನೇ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ಮತ್ತು ಯಾವ ಯಾವ ಒಂದು ಜಿಲ್ಲೆಗಳಿಗೆ ಇದು ನಾಳೆ ಜಮೆ ಆಗ್ತಾ ಇದೆ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಕೊನೆವರೆಗೂ ಕೂಡ ನೋಡಿ. ನೋಡಿ, ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ Subscribe ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ Subscribe ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ Subscribe ಆಗಿ. ಅದೇ ರೀತಿ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವನ್ನ ಪಡಿತಾ ಇದ್ದಂತಹ ಎಲ್ಲಾ ಫಲಾನುಭವಿಗಳಿಗೆ ಈಗ ತಾನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ನೀವು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಯಾವುದೇ ರೀತಿ ಅಡೆತಡೆ ಇಲ್ಲದೇ ಪಡೆದುಕೊಂಡ್ರಿ. ಆದ್ರೆ ಈ 21ನೇ ಕಂತಿನ ಹಣಕ್ಕೆ ಸ್ವಲ್ಪ ಚೇಂಜಸ್ ಆಗಿದೆ ವೀಕ್ಷಕರೇ. ಸೊ ಈ ಒಂದು ವಿಡಿಯೋನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೋಡಿ, ನಾನು ಕೊನೆವರೆಗೂ ನೋಡಿ ಅಂತ ಹೇಳೋದ್ರಿಂದ ನಿಮಗೆ ಡಿಸ್ಟರ್ಬ್ ಆಗಬಹುದು, ಆದ್ರೆ ನಾನು ಕೊನೆವರೆಗೂ ನೋಡಿ ಅಂತ ಹೇಳೋದ್ರಿಂದ ನೀವು ಕೊನೆವರೆಗೂ ನೋಡ್ತೀರಾ ಅಂತ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಎಲ್ಲಾ ಇನ್ಫಾರ್ಮೇಶನ್ ನಿಮಗೂ ಕೂಡ ಕರೆಕ್ಟ್ ಆಗಿ ಗೊತ್ತಾಗುತ್ತೆ, ಇಲ್ಲ ಅಂತಂದ್ರೆ ಅರ್ಧಂಬರ್ಧ ತಿಳಿಯುತ್ತೆ ಮತ್ತು ವಿಡಿಯೋ ಅರ್ಥ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ಸ್ವಲ್ಪ ತಾಳ್ಮೆಯಿಂದ ನೋಡಿ. ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹೆಚ್ಚುವರಿಯಾಗಿ ಏನು ಈ ಗೃಹಲಕ್ಷ್ಮಿ ಯೋಜನೆಯ ₹2000 ಹಣ ಅಷ್ಟೇ ಐತಲ್ವಾ, ಅದು ₹4000 ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಅದು 21 ಮತ್ತು 22ನೇ ಕಂತಿನ ಹಣ ಆಗಿರುತ್ತೆ ವೀಕ್ಷಕರೇ. ಇವೆರಡೂ ಕಂತುಗಳ ಹಣನೂ ಸೇರಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ಜಮೆ ಆಗುತ್ತೆ. ನೋಡಿ, ಹೆಚ್ಚುವರಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಎರಡು ಕಂತುಗಳು ಸೇರಿ ಈ 21, 22 ಈ ಎರಡು ಕಂತುಗಳ ಹಣ ಸೇರಿ ಈ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ₹4000 ಹಣ ನಾಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ನಾಳೆ ಸುಮಾರು 10:30 ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ ವೀಕ್ಷಕರೇ. ಬನ್ನಿ, ಅದೇನದು ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಇದುವರೆಗೂ ಕೂಡ ಕೇಳ್ತಾ ಇದ್ರು ಹಣ ಬಂದಿಲ್ಲ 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 ಅಂತ. ಕೊನೆಗೂ ಕೂಡ ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಬಂದಿದೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಹಾಗೂ 22ನೇ ಕಂತಿನ ಹಣ ಟೋಟಲ್ ಆಗಿ ₹4000 ಹಣ ನಾಳೆ ಬೆಳಿಗ್ಗೆ ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಆಲ್ರೆಡಿ ಇವತ್ತು ನಿನ್ನೆನೂ ಕೂಡ ಬಂತು, ಮೊನ್ನೆನೂ ಕೂಡ ಬಂದಿರುವಂತದ್ದು, ಕಳೆದ ಒಂದು ವಾರದಿಂದಲೂ ಕೂಡ ಹಣ ಬರ್ತಾ ಇದೆ ವೀಕ್ಷಕರೇ. ನೀವು ಎಷ್ಟೋ ಜನರು ಇದನ್ನು ನಂಬದೇ ಇರಬಹುದು ವೀಕ್ಷಕರೇ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರದಿಂದ ಅಧಿಕೃತವಾದಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ ನಾಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೀವು ಈ ಒಂದು ಮಿಸ್ಟೇಕ್ ಅನ್ನ ಮಾಡಿದ್ದೀರಿ ಅಂತಂದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರೋದಿಲ್ಲ ಅಂತ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಬನ್ನಿ, ಯಾವ ಒಂದು ಮಹಿಳೆಯರಿಗೆ ಹಣ ಬರೋದಿಲ್ಲ ಅಂತ ನೋಡೋದಾದ್ರೆ ವೀಕ್ಷಕರೇ ನೋಡಿ, ಯಾರು ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಕೆಲವು ಕಂತುಗಳ ಹಣವನ್ನ ಮಾತ್ರ ಪಡೆದುಕೊಂಡಿದ್ದೀರೋ ಮತ್ತು ಇನ್ನೂ ಕೆಲವು ಹಣವನ್ನ ಪಡೆದುಕೊಂಡದೇ ಇರೋರು ಈ ಒಂದು 21ನೇ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರೋದಿಲ್ಲ. ಯಾಕಂತಂದ್ರೆ ನಿಮಗೆ ಫಸ್ಟ್ ಪೆಂಡಿಂಗ್ ಹಣ ಅನ್ನೋದು ಬರಬೇಕು. ನೀವು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣದಲ್ಲಿ ಯಾವುದಾದ್ರೂ ಕೆಲವೊಂದಿಷ್ಟು ಕಂತುಗಳನ್ನ ಮಿಸ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಅಲ್ಲೇ ನೀವು ತಿಳ್ಕೊಂಡ್ಬಿಡಿ ನಿಮ್ದು ಏನೋ ಒಂದು ಸಮಸ್ಯೆ ಆಗಿದೆ, ಆ ಒಂದು ಕಾರಣದಿಂದ ಗೃಹಲಕ್ಷ್ಮಿ ಯೋಜನೆ ನಿಂತಿದೆ ಅಂತ. ಇದು ಮೊದಲನೆಯ ಒಂದು ಅಪ್ಡೇಟು. ಎರಡನೆಯ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡಿ, ನೀವೇನಾದ್ರೂ ಇದುವರೆಗೂ ಕೂಡ ಸರ್ಕಾರದಿಂದ ಪ್ರತಿ ತಿಂಗಳನ್ನು ಕೂಡ ಪಡಿತಾ ಇದ್ದಂತಹ ಒಂದು ಕಂತಲ್ಲಿ ನಿಮ್ಗೆ ಏನ್ ಬಿಡುಗರು, ನಾವೇನ್ ಮಾಡಿದ್ರೇನು ಬಿಟ್ರೇನು, ಈ ತಿಂಗಳಂತೂ ನಮ್ಗೆ ಯಾವ ರೀತಿ ಬರಬೇಕಾಗಿತ್ತು ಅದೇ ರೀತಿನೇ ಬರುತ್ತೆ ಅಂತ ಅನ್ನೋರಿಗೆ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡಿ. ಯಾಕಂತಂದ್ರೆ ನಿಮ್ಮ ಬಳಿ ಫೋನ್ ಪೇ, ಗೂಗಲ್ ಪೇ, ಇಲ್ಲಿ ಅಮೆಜಾನ್ ಪೇ ಮತ್ತು ಪೇಟಿಎಂ ಇನ್ನಿತರೆ ಹಲವಾರು UPI application ಇರ್ತಾವಲ್ಲ, ನೀವೇನ್ ಮಾಡ್ಬಿಡ್ತೀರಾ ಅಂತಂದ್ರೆ ಎಷ್ಟೋ ಜನರದ್ದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಇರೋದಿಲ್ಲ, ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಹಣವನ್ನ ಇಟ್ಟಿರೋದಿಲ್ಲ ವೀಕ್ಷಕರೇ. ನೀವು ಈ ಒಂದು ಕಾರಣಕ್ಕೋಸ್ಕರ ನಿಮ್ಮ ಒಂದು ಅಕೌಂಟು ಚಾಲ್ತಿಯಲ್ಲಿ ಇರೋದಿಲ್ಲ, ಆಕ್ಟಿವ್ ಆಗಿ ಇರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ನಲ್ಲಿ ಮಿನಿಮಮ್ ಹಣ ಅಂತ ಇಡಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಈ 21 ಮತ್ತು 22ನೇ ಕಂತಿನ ಹಣ ಬರುತ್ತೆ. ಯಾವ ಒಂದು ಮಹಿಳೆಯರ ಅಕೌಂಟ್ ಚಾಲ್ತಿ ಇಲ್ವೋ ಅವರಿಗೆ ಹಣ ಬರೋದಿಲ್ಲ ವೀಕ್ಷಕರೇ. ಹೌದು, ನಿಮಗೆ 100% ಹಣ ಬರೋದಿಲ್ಲ. ನಾನು ನಿಮಗೆ ಇದನ್ನ ಶ್ಯೂರಿಟಿ ಕೊಡ್ತೇನೆ. ದಯವಿಟ್ಟು ಅದರಲ್ಲಿ ಎಷ್ಟಾದ್ರೂ ಹಣ ಇಡಿ. ಮಿನಿಮಮ್ ಕೆಲವೊಂದು ಅಕೌಂಟ್ ನಲ್ಲಿ 2000 ರೂಪಾಯಿ ಇದೆ, ಕೆಲವೊಂದು ಅಕೌಂಟ್ ನಲ್ಲಿ ಜೀರೋ ಬ್ಯಾಲೆನ್ಸ್ ಇರುತ್ತೆ, ಕೆಲವೊಂದು ಅಕೌಂಟ್ ಅಂತಂದ್ರೆ ಬ್ಯಾಂಕ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವುದು ನಿಮ್ದು ಅಕೌಂಟ್ ಅಂತ ನೋಡಿಸಿ. ಕೆಲವರಿಗೆ ಯಾವುದೇ ರೀತಿ ಅವರ ಬ್ಯಾಂಕ್ ಖಾತೆಗಳಿಗೆ ಜೀರೋ ಬ್ಯಾಲೆನ್ಸ್ ಇದ್ರೂ ಕೂಡ ಹಣ ಬರುತ್ತೆ. ಹಾಗಾಗಿ ವೀಕ್ಷಕರೇ, ಇದು ತುಂಬಾನೇ ಇಂಪಾರ್ಟೆಂಟ್. ದಯವಿಟ್ಟು ಈಗಲೇ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಯಾವ ಒಂದು ಮಹಿಳೆಯರು ತಮ್ಮ ಒಂದು ಬ್ಯಾಂಕ್ ನಲ್ಲಿ NPCI ಮತ್ತು eKYC ಅನ್ನ ಮಾಡಿಸಿಲ್ವೋ ಅಂತಹ ಮಹಿಳೆಯರಿಗೂ ಕೂಡ ಈ ಬಾರಿ ಹಣ ಬರೋದಿಲ್ಲ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಡಲಾಗಿದೆ ವೀಕ್ಷಕರೇ. ನಾಳೆ ಬರುವಂತಹ ಜಿಲ್ಲೆಗಳ ಲಿಸ್ಟ್ ಅನ್ನು ಕೂಡ ತಿಳಿಸ್ತಾನೆ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಹಾಕ್ಬಿಟ್ರು ನೋಡಿ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ 1ರಿಂದ 40,000 ರೂಪಾಯಿ ಹಣ ಬಂದಿದೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆಯಿಂದ ಮಾತ್ರ ವೀಕ್ಷಕರೇ. ನೋಡಿ, ಇವಾಗ ನೀವು ಹೇಳ್ಬೋದು ಏನ್ ಗೃಹಲಕ್ಷ್ಮಿ ಏನ್ ಕಾಂಗ್ರೆಸ್ನವನ ಅಂತ. ಇಲ್ಲ ವೀಕ್ಷಕರೇ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಾವು ರಿಸರ್ಚ್ ಮಾಡಿದಂತಹ ಮಾಹಿತಿ ಪ್ರಕಾರ ಇದುವರೆಗೂ ಕೂಡ ಯಾವ ಒಂದು ಯೋಜನೆಯಿಂದನೂ ಕೂಡ ನಿಮ್ಗೆ 40,000 ರೂಪಾಯಿ ಹಣ ಬಂದಿಲ್ಲ. ಅದು ಕೇವಲ 1.5 ಅಥವಾ 2 ವರ್ಷದ ಒಳಗಾಗಿ ಇಷ್ಟೊಂದು ಹಣ ಯಾವ ಒಂದು ಸರ್ಕಾರನೂ ಕೂಡ ಕೊಟ್ಟಿಲ್ಲ. ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇರೋದು ವೀಕ್ಷಕರೇ. ನೋಡಿ, ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟೋ ಜನರಿಗೆ ಹೆಲ್ಪ್ ಆಗಿದೆ, ತುಂಬಾ ಜನ ಮಹಿಳೆಯರಿಗೆ ಸಹಾಯ ಆಗಿದೆ, ಎಷ್ಟೋ ಜನರು ತಮ್ಮ ಮೆಡಿಸಿನ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನರು ತಮ್ಮ ದಿನನಿತ್ಯದ ಖರ್ಚಿಗೆ ಯೂಸ್ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನರಿಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಇದು ಸಹಾಯ ಆಗಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ ವೀಕ್ಷಕರೇ, ಇಲ್ಲಿ ನಿಮಗೆ ಇನ್ನೊಂದು ಮತ್ತೊಂದು ಭರ್ಜರಿ ಅಪ್ಡೇಟ್ ಬಂದಿದೆ. ಏನಂತಂದ್ರೆ ನಿಮಗೆ 5 ಲಕ್ಷದವರೆಗೂ ಕೂಡ ಇಲ್ಲಿ ಯಾವುದೇ ಶ್ಯೂರಿಟಿ ಇಲ್ಲದೆ ನಿಮಗೆ ಸಾಲ ಸೌಲಭ್ಯವನ್ನ ಸರ್ಕಾರದಿಂದ ನಿಮ್ಗೆ ಇಲ್ಲಿ ನೀಡಲಾಗಿದೆ. ಏನಂತಂದ್ರೆ ನೀವು ಏನು 50,000 ರೂಪಾಯಿ, ಇವಾಗ 50,000 ರೂಪಾಯಿ ಬೇಡ ಬಿಡಿ, ಅಟ್ಲೀಸ್ಟ್ 10,000 ರೂಪಾಯಿ ಸಾಲ ವಾಪಸ್ ಕಟ್ತೇವೆ ಅಂತ ಹೋಗಿ ಕೇಳಿದ್ರು ಕೂಡ ಯಾರು ಕೊಡೋದಿಲ್ಲ. ಅಂಥದ್ರಲ್ಲಿ 10 ಅಲ್ಲ, 20 ಅಲ್ಲ, 50 ಅಲ್ಲ, ನಿಮ್ಗೆ ಬರೋಬ್ಬರಿ 5 ಲಕ್ಷದವರೆಗೆ ಸಾಲ ಸೌಲಭ್ಯವಿದೆ. ಇದಕ್ಕೆ ಯಾವುದೇ ರೀತಿ ಬಡ್ಡಿ ಇಲ್ಲ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇಷ್ಟು ದಿನ ಅಂತ ಇವ್ರು ಕೊಟ್ಟಿರ್ತಾರೆ, ಅಷ್ಟು ದಿನದ ಒಳಗಾಗಿ ನೀವು ಪೇ ಮಾಡಿದ್ರೆ ಅಂತಂದ್ರೆ ಯಾವುದೇ ರೀತಿ ನಿಮಗೆ ಬಡ್ಡಿ ಇರೋದಿಲ್ಲ ವೀಕ್ಷಕರೇ. ಆಮೇಲೆ ಇರುತ್ತೆ ಅಂತಂದ್ರೆ ತುಂಬಾ ಇರೋದಿಲ್ಲ. ಏನೇನು ಇವಾಗ ನೀವು ನಾರ್ಮಲ್ ಆಗಿ ಎಲ್ಲಿ ಬಡ್ಡಿ ಇರುತ್ತಲ್ಲ ಅದಕ್ಕಿಂತ 0.25% ಕೇವಲ ಇರುತ್ತೆ. ನೀವು ಇದನ್ನ ತಗೊಳ್ಬಹುದು. ಅಲ್ಲೇ ಇಲ್ಲೇ ಫೈನಾನ್ಸ್ ನಲ್ಲಿ ಸಾಲ ಮಾಡಿ ತುಂಬಾ ಒಂದು ಬಡ್ಡಿಯನ್ನ ತಗೊಳ್ಳೋಕ್ಕಿಂತ ಮೊದಲು ನೀವು ಇದನ್ನ ತಗೊಳ್ಬಹುದು ವೀಕ್ಷಕರೇ. ಇದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡಿ ಅಂತಂದ್ರೆ ಖಂಡಿತ ನಾನು ವಿಡಿಯೋ ಮಾಡ್ತೇನೆ. ನೋಡಿ, ನಾಳೆ ಯಾವ ಯಾವ ಒಂದು ಜಿಲ್ಲೆಗಳಿಗೆ ಈ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಬರುತ್ತೆ ಅಂತ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ. ಇನ್ನೊಂದೇನು ಗುಡ್ ನ್ಯೂಸ್ ಅಪ್ಪ ಅಂತಂದ್ರೆ ಇದು ಕೇವಲ ಮಹಿಳೆಯರಿಗೆ ಮಾತ್ರ ಕೊಡಲಾಗುತ್ತೆ, ಎಲ್ಲ ಮಹಿಳೆಯರಿಗೆಲ್ಲ. ಯಾವ ಒಂದು ಮಹಿಳೆಯರು ಗೃಹಲಕ್ಷ್ಮಿಯರು ಇರ್ತಾರೆ ಅಂತಂದ್ರೆ ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇರ್ತಾರೆ, ಅವರಿಗೆ ಮಾತ್ರ ಇದು ನಿಮ್ಗೆ ಸಿಗುತ್ತೆ ವೀಕ್ಷಕರೇ. ಬೇರೆಯವರಿಗೆ ಯಾರಿಗೂ ಕೂಡ ಕೊಡೋದಿಲ್ಲ. ನಿಮ್ದೇನಾದ್ರೂ ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೂಡ ನೀವು ಪಡಿತಾ ಇದ್ದೀರಾ ಅಂತಂದ್ರೆ ಮಾತ್ರ ಈ ಒಂದು ಸಾಲವನ್ನ ನಿಮಗೆ ಸರ್ಕಾರದಿಂದ ಕೊಡಲಾಗುತ್ತೆ. ಮತ್ತೆ ನೋಡಿ, ಇವಾಗ ನಾಳೆ ಹಣ ಬರುವಂತಹ ಜಿಲ್ಲೆಗಳ ಲಿಸ್ಟ್ ಅನ್ನು ನೋಡೋದಾದ್ರೆ ವೀಕ್ಷಕರೇ, ನಾಳೆ ಬೆಳಗ್ಗೆ ಸುಮಾರು 10:30ರ ಮೇಲ್ಪಟ್ಟು ಈ ಒಂದು ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಬರಲಿದೆ. ಮೊದಲನೆಯದಾಗಿ ಮಂಡ್ಯ ಜಿಲ್ಲೆಯ ಫಲಾನುಭವಿಗಳಿಗೆ ಬರ್ತಾ ಇರುವಂತದ್ದು, ಮತ್ತು ಎರಡನೆಯದಾಗಿ ದಾವಣಗೆರೆ ಜಿಲ್ಲೆಯ ಫಲಾನುಭವಿಗಳಿಗೆ ಬರ್ತಾ ಇರುವಂತದ್ದು, ಮತ್ತು ಮೂರನೆಯದಾಗಿ ಮೈಸೂರು ಜಿಲ್ಲೆಯ ಫಲಾನುಭವಿಗಳಿಗೆ ಬರ್ತಾ ಇರುವಂತದ್ದು, ಹಾಗೂ ನಾಲ್ಕನೆಯದಾಗಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ವರ್ಗಾವಣೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುವಂತದ್ದು, ಮತ್ತು ಚಾಮರಾಜನಗರ ಜಿಲ್ಲೆಯ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಬರುತ್ತೆ ಅಂತ ಹೇಳ್ಬೋದು, ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಫಲಾನುಭವಿಗಳು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಫಲಾನುಭವಿಗಳು ಮತ್ತು ಹಾಸನ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರ್ತಾ ಇರುವಂತದ್ದು. ಹಾಗೆ ಬಳ್ಳಾರಿ ಜಿಲ್ಲೆಯ ಪ್ರತಿಯೊಬ್ಬರಿಗೂ ಕೂಡ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಗೆಲ್ಲರಿಗೂ ಕೂಡ ಬರ್ತಾ ಇರುವಂತದ್ದು. ಹಾಗೆ ಬಳ್ಳಾರಿ ಆಯ್ತು, ಮತ್ತೆ ವಿಜಯನಗರ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ವೀಕ್ಷಕರೇ. ಇದಷ್ಟೇ ಅಲ್ಲದೆ ತುಮಕೂರು ಜಿಲ್ಲೆಗೂ ಕೂಡ ನಾಳೆ ಬೆಳಗ್ಗೆ 10:30ರ ಮೇಲ್ಪಟ್ಟು ಜಮೆ ಆಗುತ್ತೆ, ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ ನಾಳೆ ಬೆಳಗ್ಗೆ 10:30ರ ಮೇಲ್ಪಟ್ಟು ಜಮೆ ಆಗುತ್ತೆ, ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು, ಹಾಗೂ ಕೋಲಾರ ಜಿಲ್ಲೆಗೂ ಕೂಡ ನಾಳೆ ಬರ್ತಾ ಇರುವಂತದ್ದು, ಮತ್ತು ರಾಯಚೂರು ಜಿಲ್ಲೆಗೂ ಕೂಡ ವೀಕ್ಷಕರೇ ನಾಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಾ ಇರುವಂತದ್ದು, ಹಾಗೂ ರಾಮನಗರ ಜಿಲ್ಲೆಗೂ ಕೂಡ ವೀಕ್ಷಕರೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಾ ಇದೆ. ಇದಷ್ಟೇ ಅಲ್ಲದೆ ಬೀದರ್ ಜಿಲ್ಲೆಗೂ ಕೂಡ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಸುಮಾರು ₹4000 ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ವೀಕ್ಷಕರೇ ನೋಡಿ, ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೇವೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೋಡಿ, ತುಂಬಾ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟೇ ತಿಳಿಸಿದ್ದೇನೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸಿರುವಂತಹ ಏಕೈಕ ವಿಡಿಯೋ ಅಂದ್ರೆ ಇದು ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೆ ಹಣ ಬಂದಿರಬಹುದು, ಒಂದ್ಸರಿ ಕೇಳಿ ನೋಡಿ. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಏನೇ ಡೌಟ್ ಇದ್ರೂ ಕಾಮೆಂಟ್ ಮಾಡಿ. Thank you so much for your watching.
ನಿಮ್ಮ ಸಮಯಕ್ಕೆ ಸಂಪೂರ್ಣ ಮೌಲ್ಯ. Update alert Kannada.